ತುಂಬಾ ದೊಡ್ಡ ವೇದಿಕೆ, ದೊಡ್ಡ ಸ್ಟೇಜ್ ಹಾಕಿದ್ದೀರಾ. ಎಷ್ಟು ಕೆಪಾಸಿಟಿ, ಎಷ್ಟು ಜನಸಂಖ್ಯೆ ಸೇರ್ಬೋದು, ಏನು ಒಂಚೂರು ಡೀಟೇಲ್ ಮಾಡ್ಬೋದು?
ಇದು German Pandal ಹಾಕಿದ್ದೀವಿ. ಒಂದು ಮುನ್ನೂರ ಇಪ್ಪತ್ತಡಿ ಅಗಲ ಇದೆ, ಏಳ್ನೂರು ಅಡಿ ಉದ್ದ ಇದೆ. ಮತ್ತು ಮೇನ್ ವೇದಿಕೆ ಏನಿದೆ ನಾವು ನಿಂತಿದ್ದೀವಲ್ಲ ಇದು, ಅದು ನೂರ ಇಪ್ಪತ್ತೆಂಟು ಅಡಿಗೆ ಮೂವತ್ತಾರು ಅಡಿ ಇದೆ, ಎಂಟು ಅಡಿ ಎತ್ತರ ಇದೆ ಇದು.
ಸ್ಟೇಜ್ ಎಲ್ಲ ಯಾವ ತರ ಇದೆ ಸರ್? ಎಷ್ಟು ಇಡ್ತಿದೆ, ಎಷ್ಟು ವಿ I ಪಿಸ್ಗಳು ಕೂರ್ಬೋದು ಇಡೀ? ಯಾಕಂದ್ರೆ ಇಡೀ ಸರ್ಕಾರನೇ ಇಲ್ಲಿ ಬರೋದ್ರಿಂದ
ಒಂದು ಮೇನ್ ಸ್ಟೇಜ್ನಲ್ಲಿ ಐನೂರು ಜನ ಕೂತ್ಕೊಳ್ಳೋ ವ್ಯವಸ್ಥೆ ಮಾಡಿದೆ.
ಅಪ್ರಾಕ್ಸಿಮೇಟು ಏನು ಏನಾದರೂ ಒಂದು ಜೋರು ಮಳೆ ಬಂದರೂ ಕೂಡ ಯಾವುದೇ ರೀತಿ ತೊಂದರೆ ಆಗಲ್ವಾ ಸ್ಟೇಜು ಅಥವಾ ಪಬ್ಲಿಕ್?
ಏನು ತೊಂದರೆ ಆಗೋದಿಲ್ಲ. ಇದರಿಂದ German Pandal ಹಾಕಿರೋದ್ರಿಂದ ಯಾವ ಕಾರಣಕ್ಕೂ ಏನು ತೊಂದರೆ ಆಗೋದಿಲ್ಲ. ಏನು ಸಮಸ್ಯೆ ಅದರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಚೆನ್ನಾಗಿದೆ, ಎಲ್ಲ ತಲೆ ಕೆಲಸ ಚೆನ್ನಾಗಿದೆ.
ಬಿಜೆಪಿಗೂ ಕೂಡ ಇದೇ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಹೇಗೆ ಸರ್?
ಇದೇ ವೇದಿಕೆ ಮೇಲೆ ಕಾರ್ಯಕ್ರಮ ನಡೀತದೆ. ಅಂದರೆ ಈ ಬ್ಯಾಕ್ ಡ್ರಾಪ್ ಏನಿದೆ ಮತ್ತು ಅದೇ ಸ್ವಲ್ಪ ಎಲ್ಲ ಆಲ್ಟ್ರೇಷನ್ಸ್ ಆಗುತ್ತೆ, ಅವ್ರದ್ದೇ ಬೇರೆ ಥರ ಆಗುತ್ತೆ, ಇದು ಸ್ವಲ್ಪ ಬೇರೆ ಥರ ಇರ್ತದೆ. ಒಂದು ನೈಟೆಲ್ಲ ಚೇಂಜಸ್ ಮಾಡ್ಕೊಡ್ತೀವಿ ಅದಕ್ಕೆ.
ಕೆಪಾಸಿಟಿ ಕೇಳಿದ್ದಾರೆ ಸ್ಟೇಜು ಮತ್ತು ಪಬ್ಲಿಕ್
ಇಷ್ಟೇ ಇದೆ ಅವ್ರದ್ದು, ಇಷ್ಟೇನೆ, ಹೆಚ್ಚು ಕಮ್ಮಿ ಇಷ್ಟೇ ವ್ಯವಸ್ಥೆ ಆಗಬೇಕು ಅವ್ರದ್ದು. ಸೌಂಡ್ ಸಿಸ್ಟಮು, ಲೈಟಿಂಗು, ಜನ್ರೇಟ್ರು ಏನೇನಿದೆ ಬ್ಯಾರಿಕೇಡ್ ಎಲ್ಲ ನಮ್ಮದೇ ವ್ಯವಸ್ಥೆ, ಒಂದೇ ಒಬ್ಬರದ್ದು.
ಸಿದ್ದರಾಮಯ್ಯನವರು ಕೂಡ ಮೊನ್ನೆ ಬಂದು ಎಲ್ಲ ನೋಡಿದ್ರು, ಸ್ಟೇಜು ಏನೇನು ಆಗಿದೆ ಬ್ಲೂ ಪ್ರಿಂಟ್ ನೋಡಿದ್ರು, ಏನು ಹೇಳಿದ್ರು ಸರ್?
ಎಲ್ಲ ಚೆನ್ನಾಗಿದೆ ಅಂತ ಈಗ ಏಳ್ನೂರು ಅಡಿ ಉದ್ದ ಇರೋದ್ರಿಂದ ಚೆನ್ನಾಗಿದೆ ಅಂತ ಹೇಳಿದ್ರು. ಎಲ್ಲ ಜನ ಎಲ್ಲ ಚೆನ್ನಾಗುತ್ತೆ ಬಿಡು. ಇರೋದಷ್ಟು ಮ್ಯಾಕ್ಸಿಮಮ್ ಏನು ಫೀಲ್ಡ್ ಇದೆ, ಒಂದು ಹಿಂದ್ಗಡೆ ನೂರು ಅಡಿ ಮುಂದ್ಗಡೆ ನೂರು ಅಡಿ ಬಿಟ್ಟರೆ ಮಿಕ್ಕಿದೆಲ್ಲ ಫೀಲ್ಡ್ ಎಲ್ಲ ಪೂರ್ತಿ ಪೆಂಡಾಲ್ ಹಾಕಿದೆ.
ಸಿದ್ದರಾಮೋತ್ಸವಕ್ಕೂ ಕೂಡ ನೀವೇನೇ ಹಾಕಿದ್ದ ಸರ್ ಸ್ಟೇಜು?
ಹಾಂ, ಸಿದ್ದರಾಮೋತ್ಸವಕ್ಕೆ ದಾವಣಗೆರೆಯಲ್ಲಿ ನಾವೇ ಮಾಡಿದ್ದು. ಅದು ಅದು ಇದಕ್ಕಿಂತ ದೊಡ್ಡದಿತ್ತು, ಅದು ಸ್ವಲ್ಪ ಲೆಂತ್ ಲೆಂತ್ ವೈಸಲ್ಲಿ ಜಾಸ್ತಿ ಇತ್ತು. ಅದೇನೆಂದರೆ ಅದು ಫೀಲ್ಡ್ ದೊಡ್ಡದಿತ್ತು. ಅದು ಶಾಮನೂರು ಶಿವಶಂಕರಪ್ಪನವರು ಒಂದು ಮೂವತ್ತ್ನಾಲ್ಕು ಎಕರೆ ಜಾಗ, ಅದು ಒಂದೇ ಜಾಗದಲ್ಲಿ ಮಾಡಿದ್ರೆ ಸ್ವಲ್ಪ ದೊಡ್ಡದಾಗಿತ್ತು.
ತುಂಬ ದೊಡ್ಡ ವೇದಿಕೆ, ದೊಡ್ಡ ಸ್ಟೇಜ್ ಹಾಕಿದ್ದೀರಾ. ಎಷ್ಟು ಕೆಪಾಸಿಟಿ, ಎಷ್ಟು ಜನಸಂಖ್ಯೆ ಸೇರ್ಬೋದು, ಏನು ಒಂಚೂರು ಡೀಟೇಲ್ ಮಾಡ್ಬೋದು? ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಡೆಸಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ವಿರುದ್ಧದ ಭ್ರಷ್ಟಾಚಾರದ ಒಂದು ಪಾದಯಾತ್ರೆ ಮೈಸೂರಿನ ತಲುಪುವ ಮುನ್ನ, ಅಂದರೆ ನಾಳೆ ಶುಕ್ರವಾರ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಒಂದು ಶಕ್ತಿ ಪ್ರದರ್ಶನಕ್ಕೆ ಈಗಾಗಲೇ ವೇದಿಕೆ ಸಿದ್ಧ ಆಗಿದೆ. ಈ ಒಂದು ಬೃಹತ್ ವೇದಿಕೆ ಒಂದು ಪ್ಯೂರ್ಲಿ ಅಂದರೆ ವಾಟರ್ ಪ್ರೂಫ್ ಆಗಿರ್ತಕ್ಕಂಥದ್ದು. ಯಾವುದೇ ಮಳೆ ಬಂದರೂ ಕೂಡ ಕನಿಷ್ಠ ಒಂದೂವರೆ ಲಕ್ಷ ಜನ ಇಲ್ಲಿ ಒಂದೇ ಕಡೆ ಗ್ಯಾದರ್ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೊ ಈಗ ಶರೀಫ್ ಫರ್ನಿಚರ್ ಸಂಸ್ಥೆಯ ಪಾಲುದಾರರಾದಂತಹ ಗೋಪಾಲ್ ಕೃಷ್ಣ ಅವ್ರು ನಮ್ಮ ಮಟ್ಕಿದ್ರೆ ನಾನು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ತುಂಬ ದೊಡ್ಡ ವೇದಿಕೆ, ದೊಡ್ಡ ಸ್ಟೇಜ್ ಹಾಕಿದ್ದೀರಾ. ಎಷ್ಟು ಕೆಪಾಸಿಟಿ, ಎಷ್ಟು ಜನಸಂಖ್ಯೆ ಸೇರ್ಬೋದು, ಏನು ಒಂಚೂರು ಡೀಟೇಲ್ ಮಾಡ್ಬೋದು?
ಇದು German Pandal ಹಾಕಿದ್ದೀವಿ. ಒಂದು ಮುನ್ನೂರ ಇಪ್ಪತ್ತಡಿ ಅಗಲ ಇದೆ, ಏಳ್ನೂರು ಅಡಿ ಉದ್ದ ಇದೆ. ಮತ್ತು ಮೇನ್ ವೇದಿಕೆ ಏನಿದೆ ನಾವು ನಿಂತಿದ್ದೀವಲ್ಲ ಇದು, ಅದು ನೂರಿಪ್ಪತ್ತೆಂಟು ಅಡಿಗೆ ಮೂವತ್ತಾರು ಅಡಿ ಇದೆ, ಎಂಟು ಅಡಿ ಎತ್ತರ ಇದೆ ಇದು. ಆ ಕಡೆ ವೇದಿಕೆಗೆ ಸಮಾಂತರವಾಗಿ ಆ ಕಡೆ ಈ ಕಡೆ ಎರಡು ಎರಡು ವೇದಿಕೆ ಮಾಡಿದ್ದೀವಿ. ಅದು ಸೆಮಿ ವಿ I P ಜನ ಕೂತ್ಕೊಳ್ಳೋದಕ್ಕೆ. ಅಲ್ಲೂ ಒಂದು ಅರವತ್ತಡಿ ಇಪ್ಪತ್ನಾಲ್ಕು ಅಡಿ, ಅರವತ್ತಡಿ ಇಪ್ಪತ್ನಾಲ್ಕು ಅಡಿ ಎರಡು ವೇದಿಕೆ ಇದೆ. ಅದು ಬಿಟ್ಟರೆ ಇಲ್ಲಿ ಎಲ್ಲ ಒಂದು ಅರವತ್ತೆಪ್ಪತ್ತು ಸಾವಿರ ಚೇರ್ ಕೂರಿಸ್ಕೊಳ್ಳೋ ವ್ಯವಸ್ಥೆ ಆಗಿದೆ. ಒಂದು ಇಪ್ಪತ್ನಾಲ್ಕು ಎಲ್ ಇ ಡಿ ಇದೆ. ಮತ್ತು ಬ್ಯಾರಿಕೇಡಿಂಗ್ ಮಾಡಿದ್ದೀವಿ, ಏನೇ ಸ್ವಲ್ಪ ಬಂದೋಬಸ್ತ್ ವ್ಯವಸ್ಥೆ ಏನೇನು ಆಗಬೇಕು ಎಲ್ಲ ಆಗಿದೆ. ಸೌಂಡ್ ಸಿಸ್ಟಮ್ ಆಗಿದೆ.
ಅದು ಬಿಟ್ಟರೆ ಇನ್ನು ಗ್ರೀನ್ ರೂಮ್ ವ್ಯವಸ್ಥೆ ಆಗಿದೆ ವಿ ಐ ಪಿಸ್ ಬರೋರಿಗೆ. ಮತ್ತು ಈಚೆ ಎಲ್ಲ ಸ್ವಲ್ಪ ಕಟೌಟ್ಸ್ ಎಲ್ಲ ಹಾಕಿದ್ದಾರೆ welcome ಮಾಡೋದಕ್ಕೆ. ಒಂದೂವರೆ ಲಕ್ಷ ಕೆಪಾಸಿಟಿ. ಕೂದು ಕೂರು ಅಂದರೆ ನಿಂತು ಎಲ್ಲ ಓಡಾಡ್ತಾ ಇರ್ತಾರಲ್ಲ, ಕೂರಿಕೆ ಅಂದರೆ ಎಪ್ಪತ್ತು ಎಪ್ಪತ್ತು ಸಾವಿರ ಕೂತ್ಕೊಳ್ತಾರೆ, ಮಿಕ್ಕವರೆಲ್ಲ ಓಡಾಡ್ತಾರೆ.
ಎಪ್ಪತ್ತೈದು ಸಾವಿರ ಜನ ಕೂತ್ಕೊಳ್ಳಿಕ್ಕೆ ಚೇರ್ ವ್ಯವಸ್ಥೆ ಆಗಿದೆ.
ಚೇರ್ ವ್ಯವಸ್ಥೆ ಆಗಿದೆ.
ಫ್ಲೋಟಿಂಗ್ ಎಲ್ಲ ಸೇರಿದ್ರೆ ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ಈ ಒಂದು ಸ್ಟೇಜನ್ನು ಯೂಸ್ ಮಾಡ್ಬೋದಾ?
ಒಂದು ಒಂದೂವರೆ ಲಕ್ಷ ಜನ ರೋಡಲ್ಲಿ ಇರ್ತಾರೆ, ಅಲ್ಲಿರ್ತಾರೆ, ಎಲ್ಲ ಆಗುತ್ತೆ. ಒಂದು ಒಂದೂವರೆ ಲಕ್ಷ ಜನಕ್ಕೆ ವ್ಯವಸ್ಥೆ ಆಗುತ್ತೆ, ಆಗುತ್ತೆ ವ್ಯವಸ್ಥೆ ಆಗುತ್ತೆ ಒಂದೂವರೆ ಲಕ್ಷ.
ಅಲ್ಲ, ಸ್ಟೇ ಸ್ಟೇಜ್ ಎಲ್ಲ ಯಾವ ಥರ ಇದೆ ಸರ್? ಎಷ್ಟು ಇಡ್ತಿದೆ, ಎಷ್ಟು ವಿ ಐ ಪಿಸ್ಗಳು ಕೂರ್ಬೋದು ಇಡೀ? ಯಾಕಂದ್ರೆ ಇಡೀ ಸರ್ಕಾರನೇ ಇಲ್ಲಿ ಬರೋದ್ರಿಂದ.
ಒಂದು ಮೇನ್ ಸ್ಟೇಜ್ನಲ್ಲಿ ಐನೂರು ಜನ ಕೂತ್ಕೊಳ್ಳೋ ವ್ಯವಸ್ಥೆ ಮಾಡಿದ್ವಿ. ಅಂದರೆ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಮ್ ಪಿಗಳು, ಅವ್ರ ಮೇನ್ ಮಿನಿಸ್ಟರ್ಸ್ ಏನೇನಿದೆ ಎಲ್ಲ ಕ್ಯಾಬಿನೆಟ್ ಪೂರ್ತಿ ಇಲ್ಲಿ ಮೇನ್ ಸ್ಟೇಜ್ ಮೇಲೆ ಕೂತ್ಕೋತಾರೆ. ಇನ್ನೇನು Z P, ex Z P members, T P members ಮತ್ತು ಆಫೀಸ್ ಬೇರರ್ಸ್ ಏನಿದ್ದಾರೆ ಅದು ಆ ಕಡೆ ಈ ಕಡೆ ಎದುರುಗಡೆ ಪಕ್ಕ ಪಕ್ಕ ಇರೋ ಸ್ಟೇಜ್ ಮೇಲೆ ಎರಡು ಎರಡು ಕಡೆನೂ ಕೂತ್ಕೊಳ್ತಾರೆ. ಅದು ವ್ಯವಸ್ಥೆ ಮಾಡಿದೆ. ಅಲ್ಲೂ ಇನ್ನೂರೈವತ್ತು ಇನ್ನೂರೈವತ್ತು ಜನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. Z P members, T P members, office bearers ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಕೂತ್ಕೊಳ್ಳೋಕೆ ವ್ಯವಸ್ಥೆ ಆಗಿದೆ. ಲೀಡರ್ಸ್ ಅಂತ ಏನಿದ್ದಾರೆ ಅವರೆಲ್ಲರೂ ಕೂತ್ಕೊಳ್ಳೋಕೆ ವ್ಯವಸ್ಥೆ ಆಗಿದೆ.
ಅಪ್ರಾಕ್ಸಿಮೇಟು ಏನು ಏನಾದರೂ ಒಂದು ಜೋರು ಮಳೆ ಬಂದರೂ ಕೂಡ ಯಾವುದೇ ರೀತಿ ತೊಂದರೆ ಆಗಲ್ವಾ ಸ್ಟೇಜು ಅಥವಾ ಪಬ್ಲಿಕ್ಗೆ?
ಏನು ತೊಂದರೆ ಆಗೋದಿಲ್ಲ ಇದರಿಂದ. ಜರ್ಮನ್ ಪೆಂಡಾಲ್ ಹಾಕಿರೋದ್ರಿಂದ ಯಾವ ಕಾರಣಕ್ಕೂ ಏನು ತೊಂದರೆ ಆಗೋದಿಲ್ಲ. ಏನು ಸಮಸ್ಯೆ ಅದರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಚೆನ್ನಾಗಾಗಿದೆ, ಎಲ್ಲ ತಲೆ ಕೆಲಸ ಚೆನ್ನಾಗಾಗಿದೆ.
ಬಿ ಜೆ ಪಿಗೂ ಕೂಡ ಇದೇ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಹೇಗೆ ಸರ್?
ಇದೇ ವೇದಿಕೆ ಮೇಲೆ ಕಾರ್ಯಕ್ರಮ ನಡೀತದೆ. ಅಂದರೆ ಈ ಬ್ಯಾಕ್ ಡ್ರಾಪ್ ಏನಿದೆ ಮತ್ತು ಅದೇ ಸ್ವಲ್ಪ ಎಲ್ಲ ಆಲ್ಟ್ರೇಷನ್ಸ್ ಆಗುತ್ತೆ, ಅವ್ರದ್ದೇ ಬೇರೆ ಥರ ಆಗುತ್ತೆ, ಇದು ಸ್ವಲ್ಪ ಬೇರೆ ಥರ ಇರ್ತದೆ. ಒಂದು ನೈಟೆಲ್ಲ ಚೇಂಜಸ್ ಮಾಡಿಕೊಡ್ತೀವಿ ಅದು. ಹಾಂ,
ಅವ್ರು ಅವ್ರೇನು ಕೆಪಾಸಿಟಿ ಕೇಳಿದ್ದಾರೆ ಸ್ಟೇಜು ಮತ್ತು ಪಬ್ಲಿಕಲ್ಲಿ?
ಅವ್ರು ಹೆಚ್ಚು ಕಮ್ಮಿ ಇಷ್ಟೇ ಇದೆ, ಅವ್ರದ್ದು ಇಷ್ಟೇ, ಹೆಚ್ಚು ಕಮ್ಮಿ ಇಷ್ಟೇ ವ್ಯವಸ್ಥೆ ಆಗಬೇಕು ಅವ್ರದ್ದು. ಆತ ಅದರೊಳಗೇನು ವ್ಯವಸ್ಥೆಯಲ್ಲಿ ಚೇಂಜಸ್ ಆಗೋದಿಲ್ಲ. ಏನು ಬ್ಯಾಕ್ ಡ್ರಾಪಲ್ಲಿ ಅವ್ರದ್ದು ಏನೇನಿದೆ ಅವ್ರದ್ದು ಇದೆಲ್ಲ ಮಾಡ್ಕೊಳ್ತಾರೆ ಅವ್ರು ಅಷ್ಟೇ.
ಅವ್ರೇನು ಥೀಮ್ ಕೊಡ್ತಾರೆ ಅದ್ರ ಪೂರ್ತಿ ಎಲ್ಲನೂ ನೀವೇನೇ ಮಾಡಿರೋದ?
ಅದೇ ಮೇಲೆ ಡಿಪೆಂಡ್ ಆಗುತ್ತಲ್ಲ.
ಪೂರ್ತಿ wholesale stage, background, V I P
ಎಲ್ಲನೂ ಎಲ್ಲ ನಾವೇ ಮಾಡಿರೋದು, ಪೂರ್ತಿ ಎಲ್ಲ ನಾವೇ. ಸೌಂಡ್ ಸಿಸ್ಟಮ್ಮು, ಲೈಟಿಂಗು, ಜನ್ರೇಟ್ರು ಏನೇನಿದೆ, ಬ್ಯಾರಿಕೇಡ್ ಎಲ್ಲ ನಮ್ಮದೇ ವ್ಯವಸ್ಥೆ, ಒಂದೇ ಒಬ್ಬರದೇ.
ಏನಾದರೂ ಬೇರೆ ಕಡೆ ವ್ಯವಸ್ಥೆ ಆಗಿದೆ ಹೇಗೆ?
ಇಲ್ಲ ಇಲ್ಲ, ಊಟದ ಏನು ವ್ಯವಸ್ಥೆ ಇಲ್ಲ ಇಲ್ಲಿ, ಊಟದ ವ್ಯವಸ್ಥೆ ಇಲ್ಲ, ಊಟದ ಯಾವ್ದು ವ್ಯವಸ್ಥೆ, ಬರೀ ಒಂದು ಕಾರ್ಯಕ್ರಮ ಅಷ್ಟೇ.
ಈ ಥರದೊಂದು ಕಾರ್ಯಕ್ರಮ ಖಾಸಗಿಯಾಗಿ ವ್ಯಕ್ತಿಗಳು ಮಾಡ್ಬೇಕಂದ್ರೆ ಎಷ್ಟು ಖರ್ಚಾಗ್ಬೋದು?
ಅದೆಲ್ಲ ಅದು ಏನೆಲ್ಲ ಹೇಳೋಕೆ ಆಗೋದಿಲ್ಲ. ಅದೆಲ್ಲ ನೋಡೋಣ, ಅದು ಹೆಂಗೆ ಹೆಂಗೆ ಅವ್ರು ಎಷ್ಟೆಷ್ಟು ಜನ ಕೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈ ಒಂದು ಸ್ಟೇಜ್ಗೆ ಎಷ್ಟು ಖರ್ಚಾಗ್ಬೋದು?
ಅದು ಇನ್ನೂ ವ್ಯವಸ್ಥೆ ಸರಿಗೆ ಆಗಿಲ್ಲ, ಅದು ಅದು ಸ್ವಲ್ಪ ಇನ್ನೂ ಡಿಸ್ಕಷನ್ಸಲ್ಲಿ, ಯಾಕೆಂದರೆ ಎರಡೆರಡು ಕಾರ್ಯಕ್ರಮ ಒಂದಿರೋದ್ರಿಂದ ಸ್ವಲ್ಪ ಇನ್ನೂ ಡಿಸ್ಕಷನ್ಸ್ ಹಂಗೆ ಇದೆ.
ಸಿದ್ದರಾಮಯ್ಯನವರು ಕೂಡ ಮೊನ್ನೆ ಬಂದು ಎಲ್ಲ ನೋಡಿದ್ರು, ಸ್ಟೇಜು ಏನೇನು ಆಗಿದೆ, ಬ್ಲೂ ಪ್ರಿಂಟ್ ನೋಡಿದ್ರು, ಏನು ಹೇಳಿದ್ರು ಸರ್?
ಇಲ್ಲ, ಚೆನ್ನಾಗಿ ಆಗಿದೆ ಅಂತ ಈಗ ಏಳ್ನೂರು ಅಡಿ ಉದ್ದ ಇರೋದ್ರಿಂದ ಚೆನ್ನಾಗಿದೆ ಅಂತ ಹೇಳಿದ್ರು. ಎಲ್ಲ ಜನ ಎಲ್ಲ ಚೆನ್ನಾಗಿ ಆಗುತ್ತೆ ಬಿಡಿ. ಇರೋದಷ್ಟು ಮ್ಯಾಕ್ಸಿಮಮ್ ಏನು ಫೀಲ್ಡ್ ಇದೆ, ಒಂದು ಹಿಂದ್ಗಡೆ ನೂರು ಅಡಿ ಮುಂದ್ಗಡೆ ನೂರು ಅಡಿ ಬಿಟ್ಟರೆ ಮಿಕ್ಕಿದೆಲ್ಲ ಫೀಲ್ಡೆಲ್ಲ ಪೂರ್ತಿ ಪೆಂಡಾಲ್ ಹಾಕಿದೆ, ಮಹಾರಾಜ ಗ್ರೌಂಡ್ ಹಾಕ್ಬಿಟ್ಟಿದ್ದೀವಿ. ಅದು ಬಿಟ್ಟರೆ ಸ್ವಲ್ಪ ಟಾಯ್ಲೆಟ್ಸ್ ಎಲ್ಲ ಹಾಕಿದ್ದೀವಿ, ಕೆಮಿಕಲ್ ಟಾಯ್ಲೆಟ್ಸ್ ಇದೆ ವಿ ಐ ಪಿಸ್ಗೆಲ್ಲ, ಏನೋ ಜನರಲ್ ಟಾಯ್ಲೆಟ್ಸ್ ಪಬ್ಲಿಕ್ ಇದೆ, ಎಲ್ಲ ಥರ ವ್ಯವಸ್ಥೆ ಏನೇನು ಬೇಕು ಎಲ್ಲ ವ್ಯವಸ್ಥೆ ಆಗಿದೆ. ಹಾಂ, ದೊಡ್ಡ ದೊಡ್ಡ ಫ್ಯಾನು, ಈಗ ಹೆಲಿಕಾಪ್ಟರ್ಸ್ ಫ್ಯಾನ್ ಅಂತ ಹೇಳ್ತಾರೆ, ಏನಿದೆ ದೊಡ್ಡ ದೊಡ್ಡ ಫ್ಯಾನ್ ಸೆಂಟ್ರಿಗೆ ಹಾಕಿದ್ದೀವಿ. ಇನ್ನು ಆ ಕಡೆ ಈ ಕಡೆ ಮಾಮೂಲು ಸೀಲಿಂಗ್ ಫ್ಯಾನ್ಸ್ಗಳು ಹಾಕಿದ್ದೀವಿ.
ಕಂಫರ್ಟಾಗಿ ಕೂತ್ಕೊಂಡು ನೋಡ್ಬೋದು ಜನ.
ಓ ಚೆನ್ನಾಗಿದೆ. ಎಂಟಡಿ ಎತ್ತರ ಇರೋದ್ರಿಂದ ಎಲ್ಲಿಂದ ಬೇಕಾದ್ರೂ ನೋಡಿದ್ರು ವ್ಯವಸ್ಥೆ ಆಗುತ್ತೆ. ಮತ್ತು ಇಪ್ಪತ್ನಾಲ್ಕು ಎಲ್ ಇ ಡಿ ಇರೋದ್ರಿಂದ ಸುತ್ತ ಎಲ್ ಇ ಡಿ ಹಾಕಿದ್ದೀವಿ. ಎಲ್ ಇ ಡಿ ಲೈಟ್ಸ್, ಇದು ಎಲ್ ಇ ಡಿ ಇದು ಸ್ಕ್ರೀನ್ಸ್ ಹಾಕಿರೋದ್ರಿಂದ ಎಲ್ಲ ಕಡೆಯೂ ಅವ್ರಿಗೆ ಏನು ವ್ಯವ ನೋಡೋದಕ್ಕೇನು ಸಮಸ್ಯೆ ಆಗೋದೇ ಇಲ್ಲ.
ಸಿದ್ದರಾಮೋತ್ಸವಕ್ಕೂ ಕೂಡ ನೀವೇನೇ ಹಾಕಿದ್ದ ಸರ್ ಸ್ಟೇಜು?
ಹಾಂ, ಸಿದ್ದರಾಮೋತ್ಸವಕ್ಕೆ ದಾವಣಗೆರೆಯಲ್ಲಿ ನಾವೇ ಮಾಡಿದ್ದು.
ಅದು ಅದು ಇದಕ್ಕಿಂತ ದೊಡ್ಡದಿತ್ತು. ಅದೇ ಸ್ವಲ್ಪ ಲೆಂತ್ ಲೆಂತ್ ವೈಸಲ್ಲಿ ಜಾಸ್ತಿ ಇತ್ತು. ಅದೇನೆಂದರೆ ಅದು ಫೀಲ್ಡ್ ದೊಡ್ಡದಿತ್ತು. ಅದು ಶಾವನೂರು ಶಿವಶಂಕರಪ್ಪನವರು ಒಂದು ಮೂವತ್ತ್ನಾಲ್ಕು ಎಕರೆ ಜಾಗ, ಅದು ಒಂದೇ ಜಾಗದಲ್ಲಿ ಮಾಡಿದರೆ ಸ್ವಲ್ಪ ದೊಡ್ಡದಾಗಿತ್ತು ಅದು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಒಂದು ಪೆಂಡಲನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಮಾಲೀಕರ ಮಾತು. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.